Sardar vallabhbhai patel ಅವರ ನೂರ ಐವತ್ತನೇ ಜನ್ಮ ದಿನೋತ್ಸವವನ್ನು ಈ ಕಾರ್ಯಕ್ರಮವನ್ನು ದೇಶಾದ್ಯಂತ ಹಾಕಿದ್ದಾರೆ. ಭಾರತಕ್ಕೆ ಸ್ವತಂತ್ರ ಬಂದು ಇವತ್ತು ಎಪ್ಪತ್ತೇಳು ವರ್ಷ ನಂತರವೂ ಕೂಡ ನಮ್ಮಲ್ಲಿ ಹಲವಾರು ಪ್ರಶ್ನೆಗಳು ನಮ್ಮ ದೇಶದಲ್ಲಿ ಇನ್ನೂ ಜೀವಂತವಾಗಿದ್ದಾವೆ. Sardar vallabhai patel ಅವರು ಇಡೀ ದೇಶದ ಏಕತೆ ಮತ್ತು ಅಖಂಡತೆ ಅವತ್ತು ಮಾಡದಿದ್ದರೆ ಇವತ್ತು ಭಾರತ ದೇಶ ಒಂದು ಅಖಂಡವಾಗಿರುವಂಥ ಅತ್ಯಂತ ಸಾಮರ್ಥ್ಯ ಶಕ್ತಿ ಇರುವಂಥ ದೇಶವಾಗಿ ಹೊರಹೊಮ್ಮತಾ ಇರಲಿಲ್ಲ. Sardar vallabhai patel ಅವರ ದೂರದೃಷ್ಟಿ ಹಲವಾರು ರಾಜ್ಯ ಸತ್ವಗಳಿಂದ ಕೂಡಿದಂಥ ದೇಶ. ನಾವು ನಲವತ್ತೇಳರಲ್ಲಿ ಸ್ವತಂತ್ರ ಬಂದಾಗಲೂ ಕೂಡ ರಾಜರು ನಮ್ಮನ್ನು ಆಳ್ತಾ ಇದ್ರು. ಒಂದು ಕ್ಷಣ ಯೋಚನೆ ಮಾಡಿ, ಆ ರಾಜರು ತಮ್ಮ ಆಡಳಿತವನ್ನು ಮುಂದುವರಿಸಿದ್ರೆ ಸ್ವ ಬ್ರಿಟಿಷರು ಬರೋಕ್ಕಿಂತ ಮುಂಚೆ ಯಾವುದೋ ಇತ್ತು ವ್ಯವಸ್ಥೆ, ಅದೇ ವ್ಯವಸ್ಥೆ ಮುಂದುವರಿತಾ ಇತ್ತು. ನಾವೆಲ್ಲ ಇಷ್ಟು ದೊಡ್ಡ ದೇಶದ ಪ್ರಜೆಗಳು ಆಗ್ತಿರಲಿಲ್ಲ, ಇಷ್ಟು ಅಭಿವೃದ್ಧಿ ಆಗ್ತಿರಲಿಲ್ಲ, ಇಷ್ಟು ಬೆಳವಣಿಗೆ ಆಗ್ತಿರಲಿಲ್ಲ, ಎಷ್ಟು ವ್ಯಕ್ತಿಗತವಾಗಿ ಅವಕಾಶಗಳು ಕೂಡ ನಮ್ಗೆ ಬರ್ತಾ ಇರಲಿಲ್ಲ. ಆದ್ದರಿಂದ ಪ್ರಜಾಪ್ರಭುತ್ವದ ಮೊದಲನೇ ಬೀಜವನ್ನು ಹಾಕಿರುವಂಥದ್ದು Sardar vallabhai patel. ಸಂವಿಧಾನದಲ್ಲಿ ನಾವು ಪ್ರಜಾಪ್ರಭುತ್ವವನ್ನು ಒಪ್ಪಿದರೆ ಅದು ಇಡೀ ದೇಶದಲ್ಲಿ ಕಾರ್ಯಗತ ಆಗಬೇಕಾದ್ರೆ ಈ ದೇಶದ ಒಂದು ರಿಪಬ್ಲಿಕ್ ಆಗಿ ಮತ್ತು ಫೆಡರಲ್ ಸಿಸ್ಟಮ್. ದೇಶ ರಿಪಬ್ಲಿಕ್ ಅಂತಂದರೆ ಜನರಿಂದ ಜನರಿಗೋಸ್ಕರ ಆಳುವಂಥ ಪ್ರಜಾಪ್ರಭುತ್ವದ ಒಂದು ದೇಶ, ರಿಪಬ್ಲಿಕ್ ಡೆಮೊಕ್ರೆಟಿಕ್. ಫೆಡರಲ್ ಸಿಸ್ಟಮ್ ಅಂದರೆ ರಾಜ್ಯಗಳ ಒಕ್ಕೂಟ, ರಾಜ್ಯಗಳೆಲ್ಲ ಒಕ್ಕೂಟವಾಗಿ ಸೇರಿ ನಾವು ಇವತ್ತು ದೇಶದ ಆಡಳಿತವನ್ನು ನಡೆಸಬೇಕನ್ನುವಂಥ ಈ ಎರಡು ಮಹತ್ವದ ಕೆಲಸವನ್ನು Sardar vallabhai patel ಮಾಡಿದರು. ರಾಜ್ಯಗಳ ಕೇವಲ ರಾಜ್ಯಸತ್ವಗಳನ್ನು ಕೂಡಿಸೋದ್ರಲ್ಲಿ ಒಂದೇ ಅಲ್ಲ, ರಾಜ್ಯಗಳ ನಿರ್ಮಾಣ ಮಾಡೋದ್ರಲ್ಲಿ ಇವತ್ತು Sardar vallabhai patel ಪಾತ್ರ ಭಾಳ ದೊಡ್ಡದು. ಇವತ್ತು ನಮ್ಮ ಕರ್ನಾಟಕ ಆಗಬೇಕಾದ್ರೆ ಬೇರೆ ಬೇರೆ ಪ್ರದೇಶಗಳು, ಮಹಾರಾಷ್ಟ್ರ, ಗುಜರಾತ್, ಆಂಧ್ರ ಪ್ರದೇಶ್, ತಮಿಳುನಾಡು ಎಲ್ಲವೂ ಕೂಡ ಆಗಬೇಕಾದ್ರೆ ಭಾಳ ದೊಡ್ಡ ಪಾತ್ರ Sardar vallabhai patel. ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ನಮಗೆ ಕರ್ನಾಟಕ ಆಯಿತು.
ಭಾರತದ ಒಕ್ಕೂಟವೂ ಕೂಡ ಸುಲಭವಾಗಿ ಆಗಿಲ್ಲ, ಕರ್ನಾಟಕದ ಏಕೀಕರಣವೂ ಕೂಡ ಸುಲಭವಾಗಿ ಆಗಿರಲಿಲ್ಲ. ಭಾರತದ ಒಕ್ಕೂಟ ಆಗಬೇಕಾದ್ರೆ ಕೆಲವರು ಅದನ್ನು ಒಪ್ಕೊಳ್ಳಿಲ್ಲ. ಗೋವಾದಲ್ಲಿರುವಂಥ ಪೋರ್ಚುಗೀಸರ ಆಡಳಿತ ಮುಂದುವರಿತು, ಐವತ್ತಾರು ಐವತ್ತೇಳರವರೆಗೂ ಕೂಡ ಅದು ಮುಂದುವರೆದಿದೆ. ಅದನ್ನು ಸಂಪೂರ್ಣವಾಗಿ ಪೋರ್ಚುಗೀಸರನ್ನ ಹೊಡೆದೋಡಿಸಿ ಭಾರತದ ವ್ಯಾಪ್ತಿಗೆ ತಂದವರು Sardar vallabhai patel. ಇಲ್ಲದ್ರೆ ಇವತ್ತು ಗೋವಾಕ್ಕೆ ಹೋಗ್ಬೇಕಾದ್ರೆ ನಾವು ವೀಸಾ ತೊಗೊಂಡು ಹೋಗ್ಬೇಕು. ಅದೇ ರೀತಿ ಹೈದರಾಬಾದಿನ ನವಾಬರು ಅದನ್ನು ಒಪ್ಕೊಂಡಿರಲಿಲ್ಲ. ಕೊನೆಗೆ ಭಾರತೀಯ ಸೇನೆಯನ್ನು ಕಳಿಸಿದ ಮೇಲೆ ಅವರು ಅದಕ್ಕೆ ಶರಣಾಗತರಾದರು. ಕಾಶ್ಮೀರದಲ್ಲಿ ಇವತ್ತು ಅವತ್ತಿನ ಮಹಾರಾಜರು ಭಾರತ ಒಕ್ಕೂಟಕ್ಕೆ ಸೇರಬೇಕನ್ನುವಂಥ ತೀರ್ಮಾನ ಮಾಡಿದರೂ ಕೂಡ ಅಲ್ಲಿ ನಮ್ಮ ಅವತ್ತಿನ ನಾಯಕರು ಇನ್ಕ್ಲೂಡಿಂಗ್ ಪ್ರಧಾನಮಂತ್ರಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಕೂಡ ಭಾಳ ಮೃದು ಧೋರಣೆಯನ್ನು ತಗೊಂಡು ಅವ್ರಿಗೆ ವಿಶೇಷವಾಗಿರುವಂಥ ಸಂವಿಧಾನದ ಹಕ್ಕು, ಅವ್ರದ್ದೇ ಆದಂಥ ಕಾನೂನು, ಅವ್ರದ್ದೇ ಆದಂಥ ರಾಜ ಆಡಳಿತವನ್ನು ಮಾಡೋದಕ್ಕೆ ಒಪ್ಕೊಂಡ್ರು. ಹೀಗಾಗಿ ಇವತ್ತೇನು ಪಾಕ್ ಆಕ್ಯುಪೈಡ್ ಕಾಶ್ಮೀರ ಅಂತಿದೆ, ಇದು ಅಖಂಡ ಕಾಶ್ಮೀರ, ಅಖಂಡ ಕಾಶ್ಮೀರ ಭಾರತಕ್ಕೆ ಸೇರಿತ್ತು. ಅದರಲ್ಲಿ ಅರ್ಧ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಅಂತೇಳಿ ಇವತ್ತಿಗೂ ಕೂಡ ಪಾಕಿಸ್ತಾನದ ಆಡಳಿತದಲ್ಲಿ. ತಪ್ಪು ನಿರ್ಣಯಗಳಿಂದ, ಧೋರಣೆಯಿಂದ ಇವತ್ತು ನಮ್ಮ ದೇಶದ ಒಂದು ಭಾಗವನ್ನು, ಶಿರದ ದೇಶದ ಶಿರದ ಒಂದು ಭಾಗವನ್ನು ನಾವು ಇವತ್ತು ಕಳ್ಕೊಂಡಿದ್ದೀವಿ. ಇದು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಒಂದು ದೇಶ ನಿರ್ಮಾಣ ಆಗಬೇಕಾದ್ರೆ ಯಾವ್ಯಾವ ಘಟನೆಗಳು ನಡೀತವೆ, ಯಾವ್ಯಾವ ತಿರುವುಗಳಾಗ್ತವೆ, ಆ ಸಂದರ್ಭದಲ್ಲಿ ದೇಶದ ಬಗ್ಗೆ ಗಟ್ಟಿಯಾಗಿ ನಿಂತವ್ರು ಯಾರು, ನಿಲ್ದಿದ್ದವ್ರು ಯಾರು, ಇತಿಹಾಸ ತಿಳಿದವನು ಇತಿಹಾಸವನ್ನು ಬರೀತಾರೆ. ಇವತ್ತು ಈ ನಮ್ಮ ಸಂಸ್ಕೃತಿಗೆ, ನಮ್ಮ ಸಂಸ್ಕಾರಕ್ಕೆ ಭಾಳ ದೊಡ್ಡ ಚರಿತ್ರೆ ಇದೆ. ಆದರೆ ಇವತ್ತು ನಮ್ಮ ಕೇವಲ ಚರಿತ್ರೆ ಇದ್ದರೆ ಸಾಲದು, ಚಾರಿತ್ರ್ಯವೂ ಕೊಡಬೇಕು.